ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯ ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬರೋದಿಲ್ಲ. ದಾಸನಾಗೋ ವಿಶೇಷನಾಗೋ, ದಾಸನಾಗೋ ಭವಪಾಶನಿಗೋ, ದಾಸನಾಗೋ ವಿಶೇಷನಾಗೋ, ದಾಸನಾಗೋ ಭವಪಾಶನಿಗೋ.
ಅಂತ ಡಿಗ್ರಿ ಪದವಿ ಮುಗಿಸಿದ ನಂತರ ಬೇರೆ ಯಾವ ವೃತ್ತಿಗೂ ಹೋಗದೆ ಕಥಾಕೀರ್ತನವನ್ನೇ ವೃತ್ತಿಯನ್ನು ಮಾಡಿಕೊಂಡು ಮಾಡ ಕೆಲಸ ಮಾಡ್ತಿರ್ತಕ್ಕಂಥ ಕೀರ್ತನಕಾರ ನಮ್ಮ ಸಚಿನ್ ಅವರು. ಒಂದು ದೊಡ್ಡ ಚಪ್ಪಾಳೆ ಕೊಡ್ಬೇಕಂದ್ರೆ ಇವತ್ತಿನ ಕಾಲದಲ್ಲಿ ಹರಿಕಥೆಯನ್ನ ಮಾಡಿ ಬದುಕಲಿಕ್ಕೆ ಆಗಲ್ಲ ಅನ್ನೋದಕ್ಕೆ ಮಾಡಿ ಬದುಕ್ತೀನಿ ಅನ್ನೋದು ತೋರ್ಸ್ಕೊಂಡು ತೋರ್ಸ್ಕೊಡುವಂಥವ್ರು ನನ್ನಂಥವರಿಂದ ಹಿಡಿದು ಸಚಿನ್ ಅವ್ರಿಗೂ ಸಹ. ಇದಕ್ಕೆ ಸಚಿನ್ ಕೂಡ ಸಹ ನನಗೆ ಸಾಕ್ಷಿ ಅಂತ ಹೇಳ್ತೇನೆ. ಯಾಕಂದ್ರೆ ಕಲಾವಿದರು ಕಲೆಯನ್ನೇ ನಂಬಿ ಬದುಕೋದು ಕಷ್ಟ ಅಂತ ಹೇಳಿ ಒಂದು ಆ, ಬೇರೆ ರೀತಿಯ ಮಾತುಗಳನ್ನ ಹಾಡ್ತಾರೆ. ಅಯ್ಯೋ ಹರಿಕತೆಗೆ ಹೋಗ್ಬಿಟ್ರೆ, ನಾಟಕಕ್ಕೆ ಹೋಗ್ಬಿಟ್ರೆ, ಸಂಗೀತಕ್ಕೆ ಹೋಗ್ಬಿಟ್ರೆ ನನ್ನ ಮಗ ಕೆಟ್ಟೋಗ್ತಾನೆ, ನನ್ನ ಮಗಳು ಕೆಟ್ಟೋಗ್ತಾಳೆ ಅನ್ನುವಂತಹ ಒಂದು ಆ, ಕೆಟ್ಟ ಶೈಲಿಯಲ್ಲಿ ಇರುವಂತಹ ಮಾತುಗಳಲ್ಲಿ ಇವತ್ತು ನಮ್ಮ ಅಕಾಡೆಮಿಯ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇವೆ ಸಚಿನ್ ಅವರನ್ನ ಅಂತಂದ್ರೆ ಅವರ ವಿದ್ವತ್ತು ಮತ್ತು ಅವರ ಶಕ್ತಿ, ಅವರ ನೈಪುಣ್ಯತೆ. ನಿನ್ನೆ ತಾನೇ ಕನ್ನಡ ಭಾಷೆಯೇ ಬರೆದ ಒಬ್ಬ ರಾಜೇಶ್ವರಿ ತಮಿಳು ಭಾಷೆಯ ಅನ್ನ ಕಲ್ತ್ಕೊಂಡು, ಕನ್ನಡ ಭಾಷೆಯನ್ನು ಕಲ್ತ್ಕೊಂಡು ತಮಿಳಿನಲ್ಲಿ ಕನ್ನಡವನ್ನು ಬರ್ಕೊಂಡು ಬಸವಣ್ಣನವರ ಕಥೆಯನ್ನ ಅವರದೇ ಶೈಲಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಹಾಗೆ ಮತ್ತೋರ್ವ ಗಾಯಕ, ಮೊದಲನೇ ಗಾಯಕರು ನಮ್ಮ ಅಂತಾರಾಷ್ಟ್ರೀಯ ಖ್ಯಾತಿಯ ಶಂಕರ್ ಭಾರತಿಪುರ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಥೆಯನ್ನ ಪ್ರಸ್ತುತಪಡಿಸಿದ್ದಾರೆ. ಹಾಗೆ ಹಿರಿಯರಾಗಿರುವಂತಹ ಮೃತ್ಯುಂಜಯ ಹಿರೇಮಠ ಅವರು ಈ ಭಾಗದವರು ಭಗವಾನ್ ಬುದ್ಧನ ಕಥೆಯನ್ನ ಪ್ರಸ್ತುತಪಡಿಸಿದ್ದಾರೆ. ಇವತ್ತು ಸಚಿನ್ ಅವರು ಕನಕದ ಕುರಿತು ತಮ್ಮ ಕಥಾ ಕೀರ್ತನವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ನಾಳೆ ವಿದುಷಿ ಸುಮಿತ್ರಾನಂದ್ ಅವರು ನಮ್ಮ ಈ ವೇದಿಕೆಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರನ್ನ ಕುರಿತು ಕಥಾಮೃತವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ನಮ್ಮೆಲ್ಲರ ಸಾಕ್ಷಿ, ಪ್ರೋತ್ಸಾಹ, ಸಹಕಾರ ಹೀಗೆ ಇರಲಿ. ಇನ್ನೊಂದು ದೊಡ್ಡ ಚಪ್ಪಾಳೆ ಬರಬೇಕು ನಮ್ಮ ಸಚಿನ್ ದಾಸರಿಗೆ. ವೇದಿಕೆ ಸ್ವಾಗತ ದಾಸರೇ. ಸಹಕಾರ ವಾದ್ಯಮ ವಾದ್ಯದಲ್ಲಿ ಹಾರ್ಮೋನಿಯದಲ್ಲಿ ಯಥಾಸ್ಥಿತಿಯಾಗಿ ಧನಂಜಯ ಅವರು, ತಬಲಾದಲ್ಲಿ ರಾಮಣ್ಣನವರು ಅವರಿಗೆ ಸಾಥಿ ನೀಡ್ತಾ ಇದ್ದಾರೆ. ಶುಭವಾಗಲಿ.
ಲೈವಲ್ಲಿ ಹೋಗುತ್ತೆ ಇಲ್ಲ ಅನೌನ್ಸ್ ಮಾಡಲಾ? ಮಾಡ್ತೀನಿ. ಲೈವ್ ಹೋಗುತ್ತೆ, ಅನೌನ್ಸ್ ಮಾಡಲಾ? ಏನಾಗಲ್ಲ, ಮಾಡು. ಯಾವುದು ಗ್ರೀನಾ? ಹಾ.
ಹ್ಮ್ ಹ್ಮ್
ಲೈವ್ ಹೋಗುತ್ತೆ ಅನೌನ್ಸ್ ಮಾಡ್ಬಿಡು.
ಕನಕಂ ಕನಕಾಗ್ರೀಶಂ ತಾತಾರ್ಯಂ ತಾತದೇಶಿಕಂ ಯೋಗೀಂದ್ರಂ ಲಕ್ಷ್ಮಣಂ ವಂದೇ ಮುಕ್ತಿಮಾರ್ಗಂ ನಿರ್ದೇಶಕಂ. ತೀರ್ಥಕ್ಷೇತ್ರ ಸುಪುಣ್ಯ ದೇಶ ವಸನೆ ಶ್ರೀನಾಮ ಸಂಕೀರ್ತನೆ ಸತ್ಕಾವ್ಯ ಕಥನೆ ಗುರೋ ಕನಕತೆ ವೈರಾಗ್ಯ ಸಂವರ್ಧನೆ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ, ಇಹ ನಾರಮ್ಮ, ಇಹ ನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ, ಇಹ ನಾರಮ್ಮ, ಇಹ ನಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ, ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ, ಹೆಮ್ಮೆಯ ಗಣನಾಥನೇ ಕಾಣಮ್ಮಯ್ಯ, ಹೆಮ್ಮೆಯ ಗಣನಾಥನೇ ಕಾಣಮ್ಮಯ್ಯ, ಹೆಮ್ಮೆಯ ಗಣನಾಥನೇ. ಕೀರ್ತನಾರಂಭ ಕಾಲದಲ್ಲಿ ಕನ್ನಡ ಸಾಹಿತ್ಯದ ಸಾರಸ್ವತ ಲೋಕಕ್ಕೆ ತನ್ನದೇ ಆದಂತಹ ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಂಥ ದಾಸ ಪರಂಪರೆಯಲ್ಲಿ ಅಗ್ರಗಣ್ಯರು ಎರಡು ಕಣ್ಣುಗಳ ನಮ್ಮ ಕನ್ನಡ ನಾಡಿಗೆ. ಮೊದಲನೆಯವರೇ ಪುರಂದರದಾಸರು, ಎರಡನೆಯವರೇ ಕನಕದಾಸರು. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಕನಕನನ್ನ ಕೆಣಕಬೇಡ, ಕೆಣಕಿ ನೀ ತಿಣುಕಬೇಡ. ಕನಕನ ನೀನು ಕೆಣಕಬೇಡ, ಯಾಕಂದ್ರೆ ಅವರ ಮುಂಡಿಗೆಗಳಲ್ಲಿ ಅಷ್ಟು ಅಗಾಧವಾದ ಜ್ಞಾನ ಈ ಜಗತ್ತಿಗೆ ಕೊಟ್ಟಿದ್ದಾರೆ. ಒಂದು ಸಣ್ಣ ಉದಾಹರಣೆ ಈ ಒಂದು ಪ್ರಾರ್ಥನಾ ಶ್ಲೋ ಪ್ರಾರ್ಥನಾ ಗೀತೆ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ, ನಾವು ಒಮ್ಮೆಲೆ ಈ ಗೀತೆಯನ್ನ ಕೇಳಿದ್ರೆ ಯಾರೋ ಸರಸ್ವತಿಯ ಬಗ್ಗೆ ಹಾಡು ಹೇಳ್ತಾ ಇದ್ದಾರೆ ಎನ್ನುವಂತ ಅರ್ಥ. ಆದ್ರೆ ಕನಕರು ಇಲ್ಲಿ ಸರಸ್ವತಿಯ ಬಗ್ಗೆ ಹೇಳ್ತಾ ಇಲ್ಲ, ಗಣನಾಥನ ಬಗ್ಗೆ. ಸರ್ವ ಕಾರ್ಯಕ್ಕೂ ಪ್ರಥಮ ವಂದಿತನಾದ ಗಣಪತಿಯನ್ನ ನಮ್ಮಮ್ಮ ಅಂದ್ರು. ನಮ್ಮಮ್ಮ ಶಾರದೆ ಅಂತ ತಕ್ಷಣ ನಾವೆಲ್ಲ ಶಾರದೆಗೆ ಹೋಗ್ತೀವಿ. ಆದ್ರೆ ಕನಕರು ಮೊಟ್ಟ ಮೊದಲ ಪದ ನಮ್ಮಮ್ಮ ಅಂತ ಹೇಳಿದ್ದು ಯಾರನ್ನ? ತಾನು ಪೂಜಿಸಿದ ಆದಿಕೇಶವನ ಅರ್ಧಾಂಗಿಯಾದ ಲಕ್ಷ್ಮಿಯನ್ನೇ ನನಗ ಅಮ್ಮ ಅವಳು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಆದಿಕೇಶವನೇ ತಂದೆ, ಲಕ್ಷ್ಮಿಯೇ ತಾಯಿ. ಹಾಗಾಗಿ ನಮ್ಮಮ್ಮ ಅಂದ್ರೆ ಲಕ್ಷ್ಮಿ, ಉಮಾಮಹೇಶ್ವರಿ, ನಮ್ಮಮ್ಮ ಶಾರದೆ, ಉಮಾಮಹೇಶ್ವರಿ. ಈ ತ್ರಿಶಕ್ತಿಗಳಲ್ಲಿ ಅಮ್ಮ ನಿಮ್ಮೊಳಗೆ ಇಹನ್ ಯಾರೇ ಅಂತ ಕೇಳಿದ್ರೆ ಅವರೆಲ್ಲ ಹೇಳ್ತಾರೆ, ಪ್ರಥಮ ವಂದಿತನಾದ ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ. ಕಮ್ಮಗೋಲ ಅಂದ್ರೆ ಯಾರು? ಮನ್ಮಥ. ರಥಿ ಎನ್ನುವಂತಹ ಹೆಂಡತಿಯಿಂದೊಡಗೂಡಿ ಕಾಮನ ಬಿಲ್ಲನ್ನೇ, ಮದವೇರಿದ ಬಿಲ್ಲನ್ನೇ ಶುಕವಾಹನದಿಂದ ಹೋರಾಡುವಂತಹ ಆ ಕಾಮನ ವೈರಿ ಯಾರು? ಶಿವ. ಶಿವನ ಸುತನಾದ ಗಣಪತಿಯ ಬಗ್ಗೆ ಈ ಒಂದು ಕೀರ್ತನೆಯನ್ನ ಸಾರಸ್ವತ ಲೋಕಕ್ಕೆ ಇವತ್ತು ಎಷ್ಟೋ ಉತ್ತಮವಾದ ವೇದಿಕೆಗಳಲ್ಲಿ ದೊಡ್ಡ ದೊಡ್ಡ ಪಂಡಿತರೆಲ್ಲ ಪ್ರಾರಂಭ ಮಾಡುವ ಗೀತೆಯೇ ಈ ಕನಕರ ನಮ್ಮಮ್ಮ ಶಾರದೆ ಎನ್ನುವ ಗೀತೆ. ಅವರು ಒಮ್ಮೆಲೇ ಹೇಳೋದಿಲ್ಲ ಲಕ್ಷ್ಮಿ, ಒಮ್ಮೆಲೇ ಹೇಳೋದಿಲ್ಲ ಯಮ, ಒಮ್ಮೆಲೇ ಹೇಳೋದಿಲ್ಲ ದೇವತೆಗಳ ಹೆಸರು, ಒಮ್ಮೆಲೇ ಹೇಳುವುದಿಲ್ಲ ಅವರು ಏನ್ ಅನ್ಕೊಂಡಿದ್ದಾರೆ ಎಲ್ಲವನ್ನ. ಹೀಗೆ ಆ ನಮ್ಮಲ್ಲಿ ಒಂದು ಮಾತಿದೆ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ಅಂತ ಹೇಳಿ ನಮ್ಮ ಬುದ್ಧಿಮತ್ತೆಗೆ ಸ್ವಲ್ಪ ಕೆಲಸ ಕೊಡ್ತಕ್ಕಂಥ ಕಾವ್ಯಗಳನ್ನ ಬರೆದಿರ್ತಕ್ಕಂಥ ಜ್ಞಾನಿ ನಮ್ಮ ಕನಕದಾಸ. ಅವರ ಕುರಿತಾದಂಥ ಈ ಜನಕಥಾ ಕೀರ್ತನೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಕರ್ನಾಟಕ ಸರ್ಕಾರ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಸಂಚಾಲಕರಿಗೂ, ಎಲ್ಲ ಗೌರವಾನ್ವಿತ ಸದಸ್ಯರಿಗೂ, ಈ ದಿವಸ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂತಹ ನಮ್ಮ ಹಿರಿಯರು ಪದ ದೇವರಾಜಣ್ಣನವರಿಗೂ ಹಾಗೂ ಗಬ್ಬರು ಸರ್ ಅವರಿಗೂ ಬಹಳ ಭಕ್ತಿಯಿಂದ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಪೊಡಮಡುತ್ತಾ ಈ ಒಂದು ವೇದಿಕೆಯನ್ನ ಅವಕಾಶ ಮಾಡಿಕೊಟ್ಟಿರುವಂತಹ ಜೋಳಿಗೆ ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಅತ್ಯಂತ ಗೌರವಪೂರ್ವಕವಾಗಿ ನಮಿಸುತ್ತಾ ನೇರವಾಗಿ ಕನಕನ ಬದುಕಿನ ಘಟ್ಟಕ್ಕೆ ನಾವೆಲ್ಲರೂ ಪ್ರವೇಶ ಮಾಡೋಣ. ಮಾಯಮಾಳವರಿಂದ ಭಕ್ತಿಯಿಂದ ನೆನೆಯೋಣ. ಕನ್ನಡ ನಾಡಿನ ಹಾವೇರಿ ಜಿಲ್ಲೆಯ ಬಂಕಾಪುರದ ಪಕ್ಕದ ಗ್ರಾಮ. ಕನ್ನಡ ನಾಡಿನ ಹಾವೇರಿ ಜಿಲ್ಲೆಯ ಬಂಕಾಪುರದ ಪಕ್ಕದ ಗ್ರಾಮ. ಬಾಡ ಎಂಬ ಗ್ರಾಮದಿ, ಬಾಡ ಎಂಬ ಗ್ರಾಮದಿ, ಬಾಡ ಎಂಬ ಗ್ರಾಮದಿ ಬೀರಪ್ಪನ ಮನೆಯಲ್ಲಿ ಜನಿಸಿದಂದ ನಮ್ಮ ಕನಕ. ಬಾಡ ಎಂಬ ಗ್ರಾಮದಿ ಬಚ್ಚಮನ ಉದರದಿ ಜನಿಸಿದವನೇ ನಮ್ಮ ಕನಕ. ಕನಕ ನಿನ್ನ ನೆನೆಯುವೆ ನಾ, ಕನಕ ನಿನ್ನ ನೆನೆಯುವೆ.
ಕನಕ ನಿನ್ನ ನೆನೆಯುವೆ ಆರಂಭದಿ, ಕನಕನೆ ನಿನ್ನ ನೆನೆಯುವೆ, ಕನಕ ಕನಕ ನಿನ್ನ ನೆನೆಯುವೆ. ಮಕ್ಕಳಿಲ್ಲ ಮಕ್ಕಳಿಲ್ಲ ಎನ್ನುವಂತ ಅನೇಕ ವರ್ಷಗಳ ಸಂಕಟಕ್ಕೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ದೊರೆತಂತ ಗಂಡು ಮಗನೇ ಕನ್ನಡ ನಾಡಿನ ಇವತ್ತಿನ ಹಾವೇರಿ ಜಿಲ್ಲೆಯ ಬಂಕಾಪುರದ ಪಕ್ಕದಲ್ಲಿರುವಂತಹ ಒಂದು ಸಣ್ಣ ಗ್ರಾಮ ಬಾಡ ಎನ್ನುವ ಗ್ರಾಮ. ಆ ಬಾಡ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದಾರೆ ಬೀರಪ್ಪ ಬಚ್ಚಮ್ಮ. ಇವರಿಗೊಂದು ಚಿಂತೆ, ಮಕ್ಕಳಿಲ್ಲ. ಚಿಂತೆ ಅಲ್ವೇನ್ರಿ, ಯಾರನ್ನು ಬಿಟ್ಟಿದೆ? ಸಪ್ಪೆ ಮೆಲುವಾಗ ಸೊಪ್ಪಿನ ಚಿಂತೆ, ಸೊಪ್ಪು ದೊರೆತಾಗ ಉಪ್ಪು ಇಲ್ಲೆಂಬ ಚಿಂತೆ, ಉಪ್ಪು ದೊರೆತರೆ ತುಪ್ಪ ಬೇಕೆಂಬ ಚಿಂತೆ, ತುಪ್ಪ ದೊರೆತಾಗ ಕೊಪ್ಪರಿಕೆಯ ಹೊನ್ನಿನ ಚಿಂತೆ, ಕೊಪ್ಪರಿಕೆ ಹೊನ್ನು ದೊರೆತರೆ ನಾಳೆ ಮುಪ್ಪಿನ ಚಿಂತೆ. ಇಂತಿಪ್ಪ ಅವರವರ ಚಿಂತೆಯಲ್ಲಿದ್ದವರನ್ನು ಕಂಡೆನಯ್ಯ, ನಿನ್ನ ಚಿಂತೆಯಲ್ಲಿದ್ದವರನ್ನು ಕಾಣೆನೋ. ನಿಜ ಶರಣ ಅಂಬಿಗರ ಚೌಡಯ್ಯ, ನಿಜ ಶರಣ ಅಂಬಿಗರ ಚೌಡಯ್ಯ. ಒಬ್ಬೊಬ್ಬರಿಗೊಂದು ಚಿಂತೆ. ಇಲ್ಲ ನಮಗೆಲ್ಲ ಚಿಂತೆ, ಇವತ್ತೇ ಬಿಡ್ತಾರೋ ನಾಳೆ ಬಿಡ್ತಾರೋ. ಕೂತ ತಾಯಂದ್ರಿಗೆಲ್ಲ ಚಿಂತೆ, ಇವತ್ತು ರೊಟ್ಟಿ ಮಾಡ್ಯಾರೋ ಚಪಾತಿ ಮಾಡ್ಯಾರೋ ಮಧ್ಯಾಹ್ನದ ಊಟಕ್ಕ. ಒಬ್ಬೊಬ್ರಿಗೊಂದೊಂದು ಚಿಂತೆ. ಆ ನಮ್ ಸೌಂಡ್ ಆಪರೇಟರ್ ಚಿಂತೆ, ಮಿಕ್ಸರ್ ಎಲ್ಲಿ ತಕ್ಕಿ ಕಂಡು ಹೊಂಟಾದಾರೋ ಅನ್ನೋ ಚಿಂತೆ ಇವತ್ತು. ಹಾಗಾಗಿ ಒಬ್ಬೊಬ್ರಿಗೊಂದೊಂದು ಚಿಂತೆ. ಇವರ ಚಿಂತೆಗೆ ಭಗವಂತ ತಿಮ್ಮಪ್ಪನಿಗೆ ಹರಕೆಯನ್ನು ಹೊಟ್ಟಿದ್ದಾರೆ. ತಂದೆ ಮಕ್ಕಳನ್ನ ಕೊಡು ನಮಗೆ ಅಂದ್ರೆ ಶಿವರಂಜನಿ ಇದೇ ಕನಕರು ಮಕ್ಕಳಿಲ್ಲದೆ ಇದ್ದವರ ಬಗ್ಗೆಯೂ ಕೂಡ ಕೀರ್ತನೆಯನ್ನು ಬರೀತಾರೆ. ಏನಂತ? ಮಕ್ಕಳಿಲ್ಲದ ಸಿರಿಯು ಕೊಳೆತ ತೆಂಗಿನ ತುರಿಯು, ಮಕ್ಕಳಿಲ್ಲದ ಸಿರಿಯು ಕೊಳೆತ ತೆಂಗಿನ ತುರಿಯು, ಒಕ್ಕಲಿಲ್ಲದ ಊರು ಕೊಳೆತು ನಾರುವ ನೀರು, ಒಕ್ಕಲಿಲ್ಲದ ಊರು ಕೊಳೆತು ನಾರುವ ನೀರು, ಅಹುದಾದರಗುದನ್ನಿ ಅಲವಾದರಲ್ಲವೆನ್ನಿ, ಅಹುದಾದರಗುದನ್ನಿ ಅಲವಾದರಲ್ಲವೆನ್ನಿ. ಅಂತೂ ಇಂತೂ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದ ದಂಪತಿಗಳಿಗೆ ಭಗವಂತನ ಅನುಗ್ರಹದಿಂದ ಸಾವಿರದ ಐದ್ನೂರ ಎಂಟನೇ ಇಸವಿಯಲ್ಲಿ ಒಂದು ಮುದ್ದಾದ ಗಂಡು ಮಗುವಾಗಿದೆ. ಶ್ರೀನಿವಾಸನ ವರಪ್ರಸಾದದಿಂದ ಹುಟ್ಟಿದ ಮಗುವಿಗೆ ತಿಮ್ಮಪ್ಪ ನಾಯಕ ಎಂಬ ಹೆಸರನ್ನಿಟ್ಟಿದ್ದಾರೆ. ಯಾಕಂದ್ರೆ ಅವರು ವಿಜಯನಗರದ ಅಧೀನದಲ್ಲಿರ್ತಕ್ಕಂಥ ಡಣಾಯಕರ ವೃತ್ತಿ ಮಾಡ್ತಾ ಇರ್ತಕ್ಕಂಥವರು. ತಿಮ್ಮಪ್ಪ ನಾಯಕ ಎಂಬ ಹೆಸರನ್ನಿಟ್ಟಿರುವಂತಹ ಕ್ಷಮ ತಿಮ್ಮಪ್ಪ ಬೆಳೆಯುತ್ತಾ ಇದ್ದಾನೆ. ಬೆಳೆದ ತಿಮ್ಮಪ್ಪನಿಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆನೆಗುಂದಿ ಎನ್ನುವ ಸಂಸ್ಥಾನದಲ್ಲಿ ಶ್ರೀನಿವಾಸಾಚಾರ್ಯ ತಾತಾಚಾರ್ಯರಿಂದ ಶಸ್ತ್ರಾಭ್ಯಾಸ ಶಾಸ್ತ್ರಾಭ್ಯಾಸ ಎರಡೂ ನಡೆದಿದೆ.
ಯಾಕಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ತಾ ಬಗ್ಗೀತೆ ಎನ್ನುವಂತೆ ಮಕ್ಕಳನ್ನ ಎಳೆಯ ವಯಸ್ಸಿನಲ್ಲೇ ಶಿಕ್ಷಕನಾದವನು ಸರಿಯಾದ ದಾರಿಯನ್ನು ತೋರಿಸಬೇಕು. ಒಳ್ಳೆ ಶಿಕ್ಷಕ ಸಿಗೋಕು ಪುಣ್ಯ ಮಾಡಿರ್ಬೇಕು. ಈ ಭಾಗದ ಜನ ಬಹಳ ಪುಣ್ಯ ಮಾಡಿದ್ದೀರಿ ಬಿಡಿ. ಜಾಗೀರ್ದಾರರಂತ ಶಿಕ್ಷಕರು, ಜಮಾದಾರರಂತ ಶಿಕ್ಷಕರು, ಸಜ್ಜನರಂತಹ ಶಿಕ್ಷಕರು, ಇವ್ರನ್ನೆಲ್ಲರನ್ನೂ ಕೂಡ ಪಡೆದಿದ್ದೀರಿ. ಯಾಕಂದ್ರೆ ಒಂದೇ ರಾತ್ರಿಯಲ್ಲಿ ಇಡೀ ಪುಸ್ತಕವನ್ನು ಓದುವಷ್ಟು ಗೀಳು ಹಚ್ಚಿಸಿದ ಪುಸ್ತಕ ಎರಡೇ ನನಗೆ. ಒಂದು ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ವಿರಚಿತ ಕೃಷ್ಣಾವತಾರದ ಕೊನೆಯ ಗಳಿಗೆಗಳು, ಇನ್ನು ಎರಡನೇದು ನಮ್ಮ ರಾಗಂ ಸರ್ ಅವರು ರಚನೆ ಮಾಡಿರುವ ಯೋಗಸ್ಥ ಎನ್ನುವ ಒಂದು ಗ್ರಂಥ. ಮುಗ್ಸಾಯ್ತು, ಆಗ್ಲೇ ಒಂದ್ಸಾರಿ ಮುಗ್ಸಾಗಿದೆ. ಹಾಗಾಗಿ ನಿದ್ರೆಗೆಟ್ಟಿದ್ಕೇನೋ ಜ್ವರ ಬಂದಿದೆ. ದೇವರಾಜಣ್ಣವ್ರು ಮಾತ್ರ ಕೊಟ್ಟು ನಮ್ಮನ್ನು ಸಮಾಧಾನ ಮಾಡಿದ್ದಾರೆ, ತೊಂದರೆ. ಹಾಗಾಗಿ ಅಂತಹ ಗುರುಗಳ ಬಳಿಯಲ್ಲಿ ವಿದ್ಯಾಭ್ಯಾಸ ಮಾಡಿದಂತ ಆ ತಿಮ್ಮಪ್ಪ ಆನಂದವಾಗಿ ತನ್ನ ತಂದೆಯ ಕಾಯಕವಾದ ಗಣಾಯಕ ಕಾಯಕವನ್ನು ಮುಂದುವರಿಸಿದ್ದಾನೆ. ಅವನಿಗೂ ಮದುವೆಯಾಗಿದೆ, ಸಂಸಾರದಲ್ಲಿ ಆನಂದವಾಗಿದ್ದಾನೆ. ಕನ್ ಆಹಾ ಆಹಾ ಸಂಸಾರ ಸುಖ ಅಂತ ಮೆರೆಯುತ್ತಾ ಇದ್ದಾನೆ. ಕನಸಿನಲ್ಲಿ ಸಾಕ್ಷಾತ್ ತಿಮ್ಮಪ್ಪನೇ ನಿನ್ನನ್ನ ದಾಸನಾಗು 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 ಅಂತ ಕರೀತಾ ಇದ್ದ. ಪ್ರತಿನಿತ್ಯ ಕನಸಿನಲ್ಲಿ ಭಗವಂತ ಬಂದು ದಾಸನಾಗು ದಾಸನಾಗು. ನೋಡಿ, ಪುರಂದರದಾಸರು ತಾವು ಪ್ರಾಣ ಬಿಡುವ ತನಕ ಭಗವಂತನಲ್ಲಿ ಕೇಳ್ಕೊಂಡ್ರು, ದಾಸನ ಮಾಡಿಕೊ ಎನ್ನ ಸಾಸಿರ ನಾಮದ ವೆಂಕಟರಮಣ. ಆದ್ರೆ ಜಗತ್ನಲ್ಲಿ ಏಕೈಕ ವ್ಯಕ್ತಿ ಭಗವಂತನೇ ಬಂದು ನೀನ್ ನನಗ್ ದಾಸನಾಗು ಅಂದಿದ್ದು ನಮ್ಮ ತಿಮ್ಮಪ್ಪ ನಾಯಕನಿಗೆ ಮಾತ್ರ. ನನ್ನ ದಾಸನಾಗು ನೀನು. ಹಾಗಾಗಿ ಈಗಿರುವ ಸಂದರ್ಭದಲ್ಲಿ ಒಂದು ದಿವಸ ಉಳುಮೆ ಮಾಡುವಾಗ ಸ್ವಲ್ಪ ನೇಗಿಲಿನಿಂದ ಉಳುವಾಗ ಭೂಮಿಯ ಗರ್ಭದಲ್ಲಿ ಕೊಪ್ಪರಿಕೆ ಚಿನ್ನ ಸಿಕ್ಕಿದೆ. ಆ ಸಿಕ್ಕಿದ ಚಿನ್ನವನ್ನೆಲ್ಲ ಬಡಬಗ್ಗರಿಗೆ ದಾನ ಧರ್ಮಾದಿಗಳ ರೂಪದಲ್ಲಿ ದಾನ ಮಾಡಿದ್ದಾನೆ. ಸಿಕ್ಕಿದ ಬಂಗಾರವನ್ನೇ ದಾನ ಮಾಡಿದ ಇವನ ದೊಡ್ಡ ಗುಣವನ್ನ ಕಂಡು ಜನ ಎಲ್ಲ ಅವನನ್ನ ತಿಮ್ಮಪ್ಪ ನಾಯಕ ಎನ್ನುವುದನ್ನು ಬಿಟ್ಟಾಗಿ ಕನಕ ನಾಯಕ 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 ಕನಕ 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 ಎಂದು ಕೂಗ್ತಾ ಇದ್ದಾರೆ. ಮೊಟ್ಟ ಮೊದಲನೆಯದಾಗಿ ಭಗವಂತ ಕನಕನ ರೂಪದಲ್ಲಿ, ಕನಕದ ರೂಪದಲ್ಲಿ ಕನಕನಿಗೆ ದರ್ಶನವನ್ನು ನೀಡಿದ್ದಾರೆ. ಕನಕ ದರ್ಶನ. ನೋಡ್ರಿ, ಇದ್ದಂಥ ನವಕೋಟಿ ನಾರಾಯಣ ಎಂಬ ಹೆಸರನ್ನು ಇಟ್ಟುಕೊಂಡಿದ್ದಂಥ ಪುರಂದರದಾಸರು ಅವರು ಸಂಪಾದನೆ ಮಾಡಿದ ಹಣವನ್ನ ಭಗವಂತನು ಕೊಡ್ಲಿಕ್ಕೆ ಆರು ತಿಂಗಳುಗಳ ಕಾಲ ಮನೆ ಬಾಗಿಲು ಕಲಿಸ್ತಾರೆ. ಆದ್ರೆ ಭಗವಂತ ಕೊಟ್ಟ ಬಂಗಾರವನ್ನ ಇಡೀ ಗ್ರಾಮಕ್ಕೆ ಚೆಲ್ಲಿದ್ದಾನೆ, ದಾನ ಮಾಡಿದ್ದಾನೆ. ಸುವರ್ಣ ಪುಷ್ಪಂ ಸಮರ್ಪಯಾಮಿ ಅಂದ್ರೆ ಬಂಗಾರದ ಹೂವ ಎರಚವ್ರು ಅವತ್ತಿನ ಕಾಲ. ಈಗ ಪರ್ಚದ್ರು ಬಂಗಾರ ಇಲ್ಲ, ಗ್ರಾಮ ಹತ್ತು ಸಾವಿರ ರೂಪಾಯಿ ಆಗತ್ತೆ. ಹ ಬೆಳಿಗ್ಗೆ ಹೇಳಿದ್ರು ಕಡಲೆಕಾಯಿ ಸ್ವರ, ಗುಂಡಿನ ಸ್ವರದ ಬಗ್ಗೆ ಎಲ್ಲ ಮಾತಾಡಿದ್ರು ಬೆಳಿಗ್ಗೆ. ಹಾಗಾಗಿ ಹ್ಮ್ ಇಲ್ಲಿ ಕನಕನಾಯಕ ಎಂಬ ಹೆಸರಾಗುತ್ತಾ ಇರುವ ಸಂದರ್ಭದಲ್ಲಿ ಒಂದಾನೊಂದು ದಿವಸ ದೊಡ್ಡದಾದಂತಹ ಭೀಕರವಾದ ಯುದ್ಧ. ಆ ಯುದ್ಧದಲ್ಲಿ ಕನಕನ ಬದುಕನ್ನ ಬದಲಾಯಿಸಿದ ಯುದ್ಧ. ಅಕ್ಕಪಕ್ಕದ ಪಾಳ್ಯಗಾರೆಲ್ಲರೂ ಕೂಡ ಸೇರಿ ಕನಕನನ್ನ ಚೆನ್ನಾಗಿ ಹೊಡೆದು, ಆವತ್ತಿನ ಎಲ್ಲ ಸುಲ್ತಾನರು ಅವನನ್ನ ಹೊಡೆದು ರಕ್ತ ಸಿಕ್ತವಾಗಿ ಇಡೀ ರಣಾಂಗಣದಲ್ಲಿ ಕಣ್ಣೀರಿಡುತ್ತ ಪ್ರಾಣ ಹೋಗುವ ಸಮಯದಲ್ಲಿ ಬಿದ್ದು ಹೊರಳಾಡ್ತಾ ಇದ್ದಾನೆ. ಕನಕ ಹೊರಳಾಡ್ತಾ ಇದ್ದಾನೆ. ನೀರು ನೀರು ನೀರು, ಜೀವ ಹೋಗ್ತಾ ಇದೆ. ಹೊಡೆದರೈ ಕನಕನಂ ಬಲು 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 ಬಲುವಾಗಿ, ಚುಚ್ಚಿದರೈ ಕಿಗ್ಗಟ್ಟಿದ ಕಠಾರಿಯಲಿ, ರಕ್ತ ಹರಿದು ದಣಿವರಿದು ಗದ್ಗದಿತವಾಗಿ ಹೊರಳಾಡುತ್ತಿಹನು ಕನಕ ಕನಕ ಕನಕ. ಸ್ಮ ಸ್ಮ ಸ್ಮಶಾನ ಮೌನದಂತಿರುವ ರಣಾಂಗಣದಲ್ಲಿ ಕೂಗ್ತಾ ಇದ್ದಾನೆ, ಯಾರಿದ್ದೀರಿ? ಜೀವ ಹೋಗ್ತಾ ಇದೆ, ಬಾಯಿಗೆ ತೊಟ್ಟು ನೀರು ಕೊಡ್ರಿ, ಯಾರಿದ್ದೀರಿ, ಯಾರು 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 ಎಂದು ಕೂಗುವಾಗ ಕನಕನ ಸಹಾಯಕ್ಕೆ ಬರುವವರು ಯಾರೂ ಇಲ್ಲ. ಎಲ್ಲಿಂದಲೂ ಅಶರೀರವಾಣಿ ಕೂಗ್ತಾ ಇದೆ, ಕನಕ ನನ್ನ ದಾಸನಾಗೋ, ಜೀವ ಹೋಗ್ತಾ ಇದೆ, ಈಗ ನಾನು ನಿನಗೆ ದಾಸನಾಗಿ ಏನು ಪ್ರಯೋಜನ? ನೀನು ಒಂದು ಬಾರಿ ಹೇಳು ನನಗೆ ದಾಸನಾಗಿದ್ದೀ ಅಂತ, ನಿನ್ನ ಜೀವ ನಾನು ಉಳಿಸ್ತೀನಿ ಎಂದ ಭಗವಂತ. ಎಂದೋ ಅಳಿದು ಹೋಗಿ ಮಣ್ಣಲ್ಲಿ ಮಣ್ಣಾಗುವ ಈ ಶರೀರ ನಾಲ್ಕು ದಿವಸ ನಿನ್ನ ದಾಸವೃತ್ತಿಯನ್ನ ಮಾಡಿ ಶ್ರೇಷ್ಠವಾಗ್ತದೆ ಎನ್ನುವುದಾದರೆ ನಾನು ನಿನ್ನ ದಾಸನಾಗ್ತೀನಿ ಎಂದು ಕಣ್ಣೀರಿನಿಂದ ರಕ್ತ ಅರಿದ ಸ್ಮಶಾನದಂತಿದ್ದ ರಣಾಂಗಣದಲ್ಲಿ ರಕ್ತವನ್ನಿಡಿದು ಶಪಥ ಮಾಡ್ತಾ ಇದ್ದಾನೆ. ಸ್ವಾಮಿ, ನಾನ್ ನಿನ್ನ ದಾಸನಾಗ್ತೇನೆ, ದಾಸನಾಗ್ತೇನೆ, ದಾಸನಾಗ್ತೇನೆ ಎಂದರೆ ಸಾಕ್ಷಾತ್ ಪರಮಾತ್ಮನ ರೂಪದಲ್ಲಿ ಭಗವಂತನೇ ಬಂದು ಅವನ ನಾಲಿಗೆಗೆ ಗಂಗೋದಕವನ್ನಿರಿಸಿ ಅವನ ಜೀವ ಕಳೆಯನ್ನು ಮರುಗೊಳಿಸಿ ಮೈಮೇಲಿದ್ದ ಆ ಗಾಯದ ಗುರುತುಗಳು ಯಾವುದೂ ಇಲ್ಲದಂತೆ ಮಾಡಿ ಮತ್ತೆ ಶಕ್ತಿವಂತನನ್ನಾಗಿ ಮಾಡಿದರೆ ಮಧ್ಯಮಾವತಿ ಮಹಾನುಭಾವನಾದ ಕನಕ ಆಗ್ತಾ ಇದೆ ಅಶರೀರವಾಣಿ, ಹೋಗು, ಗುರುವಿನ ಗುಲಾಮನಾಗುವ ತನಕ ದೊರಕದಣ್ಣ ಮುಕುತಿ ಎಂದು ಹಿರಿಯರು ಹೇಳಿದ್ದಾರೆ. ಹಂಪಿಯಲ್ಲಿರುವ ವ್ಯಾಸತೀರ್ಥರ ಗುರುಮಂದಿರಕ್ಕೆ ಹೋಗಿ ನೀನು ಅವರಿಂದ ಅನುಗ್ರಹಿತನಾಗು ಎನ್ನುವಾಗ ದಾಸನಾಗ್ತೀನಿ, ದಾಸನಾಗ್ತೀನಿ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯ ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬರೋದಿಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶ ನೀಗು, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶ ನೀಗು. ಕಾಶಿ ವಾರಣಾಸಿ ಕಂಚಿ ಕಾಶ ಕ್ಲೇಶ ದೋಷವೆಂಬ ಅಬ್ದಿಯೊಳ್ಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ. ಆಶ ಕ್ಲೇಶ ದೋಷವೆಂಬ ಅಬ್ದಿಯೊಳ್ಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ. ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ದೇಶ ತಿರುಗಿದರೆ ಆಗೋದೇನೋ ಅಲ್ಲಿ ಬಾಗೋದೇನೋ. ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಪೂರ್ಣವಾದ ತುಂಗಭದ್ರೆ ಯಮುನೆಯಲ್ಲಿ ಉಪವಾಸದಲ್ಲಿ ಮೀಸಲಾಗಿ ನಿಂದು ಜಪ ತಪ ಹೋಮ ನಿಮಗಳ ಏಸು ಬಾರಿ ಮುಳುಗಿದರೆ ಫಲವೇನು ಅಲ್ಲಿ ಬಾಗೋದೇನು. ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶ ನೀಗು, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶ ನೀಗು. ಆಶಕ್ಲೇಶ ದೋಷವೆಂಬ ಅಬ್ಧಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು. ನೀನು ಬಂದಿರೋ ಸಾಯೋಕಲ್ಲ, ಸಾಧನಾ ಶರೀರ ಇದು, ಸಾಧನೆ ಮಾಡು. ಸತ್ತ ಮೇಲೂ ಬದುಕುವನು ನೀನು ಹಾಗು. ಒಂದು ನೂರು ವರ್ಷ ಅಲ್ಲ, ಎರಡು ನೂರು ವರ್ಷವಲ್ಲ, ಸಾವಿರ ವರ್ಷವಲ್ಲ, ಈ ಜಗತ್ತು ಇರುವ ತನಕ ನಾವೆಲ್ಲರೂ ನೆನೆಯುವಂತ ಸಾಧನೆ ಮಾಡಿರೋದ್ರಿಂದಲೇ ಇವತ್ತಿಗೂ ಈ ಉರಿ ಬಿಸಿಲಿನಲ್ಲೂ ಕನಕನ ಕಥೆಯನ್ನು ನಾವು ಕೇಳ್ತಾ ಇದ್ದೇವೆ. ಶರಣರಾದ ಬಸವಣ್ಣನವರ ಕಥೆಯನ್ನು ಕೇಳ್ತಾ ಇದ್ದೇವೆ. ಪೂಜ್ಯರಾದ ಸಿದ್ದೇಶ್ವರರ ಕಥೆಯನ್ನ ಅವರು ಹೇಳಿದ ಪ್ರವಚನವನ್ನು ಕೇಳ್ತಾ ಇದ್ದೀವಿ. ನೀನ್ ಎಲ್ಲೆಲ್ಲೋ ಹೋಗಿ ಮುಳುಗಿ ಹಣ ವ್ಯರ್ಥ ಮಾಡ್ಕೊಳ್ಬೇಡ. ನೀನು ನಿಂತಲ್ಲೇ ಕಾಶಿ, ನೀನ್ ನಿಂತಲ್ಲೇ ಯಮುನೆ. ಈಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದಾರೆ ನಮ್ ಜನ. ಒಂದ್ ಕಡೆ ಫ್ಲೈಟ್ ಟಿಕೆಟ್ ಮೂವತ್ತೈದು ಸಾವಿರ ಮಾಡ್ಯಾರ. ಅಲ್ಲೋಗಿ ಗಂಗಾ ಯಮುನೆ ಸರಸ್ವತಿ ತ್ರಿವೇಣಿ ಸಂಗಮ, ಅದಕ್ಕೊಂದೊಂದು ಅರ್ಥವಿದೆ. ಗಂಗೆ ಮುಕ್ತಿಗೆ ಸಾಧನ, ಜ್ಞಾನ ಸರಸ್ವತಿ ಸಾಧನ, ವೈರಾಗ್ಯಕ್ಕೆ ಭಕ್ತಿಗೆ ಭಕ್ತಿಗೆ ಯಮುನೆ ಸಾಧನ. ಈ ಮೂರು ನಿನ್ನ ದೇಹದಲ್ಲಾಗಬೇಕು. ಅದು ಬಿಟ್ಟು ನೀನ್ ಅಲ್ಲೋಗಿ ಮುಳುಗಿದ್ರೆ ಶ್ರೀಶೈಲದಲ್ಲಿ ಕಾಗೆಯೊಂದು ನೀರೊಳಗೆ ಮುಳುಗಿದಂತೆ ವ್ಯರ್ಥ, ಅದು ವ್ಯರ್ಥ. ನಮ್ಮಲ್ಲಿ ಮುಳುಗಾಕ್ಲಿಕ್ಕೆ ಎಷ್ಟಾದ್ರೂ ಆಗಲಿ ಮುಳುಗು ಆಗ್ತಾ ಇಲ್ಲ. ಮತ್ತೆ ರುದ್ರಾಕ್ಷಿ ಮಾರೋ ಮೊನಾಲಿಸನ್ ಜೊತೆ ಸೆಲ್ಫಿ ತಕೊಳಕ್ ಹೋಯ್ತವ್ರ ಅಲ್ಲಿಗೆ. ಏನ್ ಮಾಡುವ?
ಅದಾಗಬಾರ್ದು, ಅದಾಗಬಾರ್ದು. ಹಾಗಾಗಿ ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ. ಅವತ್ತಿನ ಕಾಲದಲ್ಲಿ ಎಲ್ಲ ಸಾಧು ಸಂತರು ಒಂದು ಕಡೆ ಪೀಠದ ಮೇಲೆ ಕೂತ್ಕೊಂಡ್ ಬಿಟ್ರೆ ಮನೆ ಮನೆಯ ಬಾಗಿಲಿಗೆ ಭಕ್ತಿಯ ಝಿಂಕಾರವನ್ನ ಹರಿಸಿ ಭಕ್ತಿ ಎಂಬ ದೀಪ ಬೆಳಗಿಸಿದವರು ನಮ್ಮ ಶರಣರು, ದಾಸರು. ಇವರಿಬ್ಬರೇ ಹೊರಟಿದ್ದಾರೆ ವ್ಯಾಸರಾಯರ ಗದ್ದುಗೆ ಬಳಿಗೆ. ವ್ಯಾಸರಾಯರು ಶಿಷ್ಯರಿಂದೊಡಗೂಡಿ ಕೂತಿದ್ದಾರೆ. ಕೇಳ್ತಾ ಇದ್ದಾನೆ ಕನಕ, ಸ್ವಾಮಿ ನಿಮ್ಮ ದಾ ದಾಸ ದೀಕ್ಷೆ ಕೊಡಿ, ದಾಸನಾಗ್ಲಿಕ್ಕೆ ಬಂದಿದ್ದೀನಿ. ಜೊತೆಲಿದ್ದವರೆಲ್ಲ ಮೇಲ್ಪಂಕ್ತಿಯರು ಆಡ್ಕೊಂಡಾಗ್ತಾರೆ, ಕುರುಬನಿಗೆ ಯಾವುದೋ ದಾಸ ದೀಕ್ಷೆ, ಅಲ್ಲಿ ಇಲ್ಲಿ ಕುರಿ ಕಾಯೋದ್ ಬಿಟ್ಟು ಯುದ್ಧ ಮಾಡೋದ್ ಬಿಟ್ಟು ದಾಸನಾಗ್ತೀಯೇನೋ, ದಾಸ ಅಂದ್ರೇನು ಅನ್ನೋದು ಗೊತ್ತೇ ನಿನಗೆ? ವ್ಯಾಸರಾಯರು ಕೂಡ ಮೊಟ್ಟ ಮೊದಲಿಗೆ ವ್ಯಂಗ್ಯವಾಗಿ ಹೇಳ್ತಾರೆ, ಯಾಕಂದ್ರೆ ಅವ್ರಿಗೆ ಗೊತ್ತು ಇವನ ಸಾಧನೆ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿರತಕ್ಕಂಥವನು. ಕುರುಬನಿಗೆ ಯಾವುದೋ ಕೋಣದ ಮಂತ್ರ ಅಂದ್ರು. ಆಹಾ ಸ್ವಾಮಿ, ಅಷ್ಟೇ ಸಾಕು ಸ್ವಾಮಿ, ಏನಂದ್ರೆ ನೀವು ಕೋಣದ ಮಂತ್ರ ಅಲ್ವೇ ಅಂತ ಹೇಳಿ ಒಂದ್ ಕಡೆ ಕೂತ್ಕೊಂಡು ಕೋಣ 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 ಅಂದ್ರೆ ಸಾಕ್ಷಾತ್ ಯಮಲೋಕದ ಯಮಧರ್ಮರಾಯನ ವಾಹನವಾದ ಕೋಣವೇ ಕನಕರ ಮುಂಭಾಗದಲ್ಲಿ ಪ್ರತ್ಯಕ್ಷವಾಗಿದೆ. ಕರ್ಕೊಂಡು ಬಂದ್ರು ಮಠದ ಬಾಗಿಲಿಗೆ, ಗುರುಗಳೇ ಮಂತ್ರ ದೀಕ್ಷೆ ಕೊಟ್ಟಿದ್ರಲ್ಲ ಅದೀಗ ಫಲಿಸಿದೆ ನೋಡಿ, ಕೋಣ ಬಂದಿದೆ. ಆಗ ಪಕ್ಕದಲ್ಲಿದ್ದವರೆಲ್ಲ ಒಬ್ಬರ ಮುಖ ಒಬ್ರು ನೋಡ್ಕೊಳ್ತಾ ಇದ್ದಾರೆ, ಏನ್ರಿ ಹೀಗಾಯ್ತಲ್ರಿ, ಅಯ್ಯೋ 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 ಅಯ್ಯೋ, ನಮಗ್ ಸಿಗದೆ ಇರೋ ಸಿದ್ಧಿ ಈ ಕುರುಬನಿಗ್ ಸಿಕ್ತಲ್ರಿ. ಆಗ ವ್ಯಾಸತೀರ್ಥರು ಅವನನ್ನು ಕೂರಿಸಿ ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿಸಿ ಅವರ ತಲೆ ಮೇಲೆ ಕೈಯಿಟ್ಟು ಏನಂತ ದೀಕ್ಷೆ ಕೊಡ್ತಾ ಇದ್ದಾರೆ? ಸಾಲ ಮಾಡಬೇಡ, ಸಾಲದು ಎನ್ನಬೇಡ, ನಾಳೆಗಾಗಿ ಕೂಡಿಡಬೇಡ. ಇದೇ ದಾಸರ ನಿಯಮ. ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ, ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ, ಆಲಾಪಿಸುತ್ತ ಬಲು ಓಲಗವ ಕೊಡುವಂತ, ಆಲಾಪಿಸುತ್ತ ಬಲು ಓಲಗವ ಕೊಡುವಂತ, ಮಧುಕರ ವೃತ್ತಿ ನನ್ನದು ಬಲು ಚಂದದ್ದು, ಮಧುಕರ ವೃತ್ತಿ ನನ್ನದು, ಮಧುಕರ ವೃತ್ತಿ ನನ್ನದು ಬಲು ಚಂದದ್ದು, ಮಧುಕರ ವೃತ್ತಿ ಎನ್ನದು. ಸಾಕ್ಷಾತ್ ಯಮಧರ್ಮರಾಯನ ವಾಹನ ಕೋಣವೇ ಬರಬೇಕಂದ್ರೆ ಹಾಗಾದ್ರೆ ಕನಕ ಯಾರು? ಕನಕ ಯಾರು? ಅವ ಇನ್ಯಾರು ಅಲ್ಲ, ಸಾಕ್ಷಾತ್ ಯಮನ ಸ್ವರೂಪವೇ ಈ ಜಗತ್ತಿಗೆ ಕಲಿಯುಗದಲ್ಲಿ ಅವತಾರವೆತ್ತಿ ಬಂದದ್ದು. ಮಾಂಡವ್ಯ ಋಷಿಗಳ ಶಾಪದಿಂದ ಯಮ ಮೂರು ಜನ್ಮವನ್ನ ಪಡೆದ. ಮೊದಲನೇ ಜನ್ಮವೇ ವಿಧುರ, ಎರಡನೇ ಜನ್ಮವೇ ಧರ್ಮರಾಯ, ಮೂರನೇ ಜನ್ಮ ಕಲಿಯುಗದಲ್ಲಿ ಕನಕನಾಗಿ ಬಂದಿದ್ದಾನೆ.
ನಾವು ನಮ್ ಡ್ರೈವರ್ ಕರಿತೀವಿ, ಡ್ರೈವರ್ ಎಲ್ಲಿದ್ಯಾ ಬೇಗ ಬಾ ಕಾರ್ ತಗೊಂಡು ಅಂದ್ರೆ fraction of second phone cut ಮಾಡೋಷ್ಟರಲ್ಲಿ ಡ್ರೈವರ್ ಕಾರ್ ಅರನ್ ಹೊಡಿತಾನೆ, ಸರ ಬಂದಿದ್ದೀನ್ರಿ. ಎಲ್ರೂ ಕರೆದ್ರೆ ಡ್ರೈವರ್ ಬರೋದಿಲ್ಲ, ಯಾರು ಪಗಾರ್ ಕೊಡ್ತಾರ ಅವ್ರು ಕರೆದ್ರೆ ಮಾತ್ರ ಡ್ರೈವರ್ ಬರೋದು. ಹಾಗಾಗಿ ಜಗತ್ತಿಗೆ ಪಗಾರ್ ಕೊಟ್ಟವನು ಯಾರು? ಅವನೇ ಯಮಧರ್ಮರಾಯ. ಅವನು ಕೂಗಿದ ತಕ್ಷಣ ಅವನ ಕೋಣ ವಾಹನ ಬಂದಿದೆ, ಬಂದು ನಿಂತಿದೆ. ದಾಸ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಕೆಲವು ಮೇಲ್ದರ್ಜೆಯವರು, ಕುಹಕ ಬುದ್ಧಿಯವರು, ಯಾವತ್ತಿಲ್ರಿ, ಅವತ್ತೂ ಇದ್ರು, ಇವತ್ತಿಗೂ ಇದ್ದಾರೆ, ನಾಳೆಗೂ ಇರ್ತಾರೆ. ಸೂರ್ಯ ಚಂದ್ರ ಇರೋ ತನಕಲೂ ಇಂಥವ್ರು ಇರಬೇಕು. ನಿಂದಕರಿರಬೇಕು ಅಂದಿಯ ತರದಲ್ಲಿ, ಹಂದಿ ಇದ್ದರೆ ಕೇರಿ ಶುದ್ಧಿಯೋ, ಹಂದಿ ಇದ್ರೆ ಹೇಗೆ ಕೇರಿ ಶುದ್ಧಿ ಆಗ್ತದೋ, ಜರಿಯವರಿದ್ರೆ ನಮ್ಮ ಬದುಕು ಶುದ್ಧವಾಗ್ತದೆ. ಅವ ಹರಿಕತೆಯಲ್ಲಿ ಬದುಕ್ತಾನೇನ್ರಿ, ಅವ ಬಾಳ್ ಕಟ್ಕೊಳ್ತಾನೇನ್ರಿ? ನಾನೊಬ್ಬ ಕಟ್ಕೊಳ್ಳೋದಲ್ಲ, ನನ್ನನ್ನ ನಂಬಿ ಬಂತ ವಾದ್ಯದವ್ರ ಬದುಕು ಕಟ್ಟುತ್ತಾ ಇದ್ದೀವಿ ಕಲಾವಿದರು ನಾವು. ನಮ್ಮನ್ನ ನಂಬಿಕೊಂಡು ಬಂದ ವಾದ್ಯದವ್ರ ಬದುಕನ್ನು ಕಟ್ಟುತ್ತಾ ಇದ್ದೀವಿ ನಾವು. ಎಂಥ ಗುರುಗಳರಿ ವ್ಯಾಸರಾಯರು. ಕನಕಂದ ಏನು ಕೆಲಸ? ಅವನು ಕುರುಬ, ಅವನು ಕೀಳು ಜಾತಿಯವನು, ಮುಡ್ಸ್ಕೊಳ್ಬೇಡಿ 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 ಮುಡ್ಸ್ಕೊಳ್ಬೇಡಿ, ದೂರ ದೂರಕ್ಕೆ ಹೋಗ್ತಾ ಇದ್ದಾರೆ. ಕನಕನ ಭಕ್ತಿಯಿಂದ ಅವನದೇನು ಕಾಯಕ? ಒಳಗಡೆ ವ್ಯಾಸರಾಯರ ಪೂಜೆ ಮಾಡುವಾಗ ಬಾಗಿಲಲ್ಲಿ ನಿಂತು ಡೋಲ್ ಬಡಿಯೋದೆ, ಕಾಯಕವೇ ಕೈಲಾಸ, ಇದೇ ನನ್ನ ಕೈಲಾಸ ಅಂತ ಹೇಳಿ ಒಳಗಡೆ ಆಗುವ ಎಲ್ಲ ಪಾಠ ಪ್ರವಚನಗಳೆಲ್ಲ ಬಾಗಿಲಲ್ಲೇ ಕೂತ್ಕೊಂಡು ಕೇಳ್ದ. ಕೇಳಿ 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 ತನ್ನ ಜ್ಞಾನವನ್ನು ಹೆಚ್ಚು ಮಾಡಿಕೊಂಡ ಕನಕ. ಸಂಸ್ಕೃತ ಇದು ಉಕ್ಕಿನ ಕಡಲೆ, ಎಲ್ರಿಗೂ ಅರ್ಥವಾಗುದಿಲ್ಲ ಅಂತ ಹೇಳಿ ತನ್ನ ಆಡು ಭಾಷೆಯಾದ ಕನ್ನಡದಲ್ಲೇ ಅತ್ಯ ಆನಂದವಾಗಿ ಕೀರ್ತನೆಗಳನ್ನ ಬರೆದು ಜನಮಾನಸಕ್ಕೆ ಅರ್ಪಣೆ ಮಾಡಿದ. ನೋಡ್ರಿ, ಇದ್ರಲ್ಲೊಂದು ವಿಶೇಷ ಏನು ಅಂದ್ರೆ, ಬೇರೆ ಪುರಂದರದಾಸರು ಕನಕದಾಸರು ಇವರಿಬ್ಬರು ಎಲ್ಲರ ಬಗ್ಗೆ ವರ್ಣನೆ ಮಾಡ್ತಾರೆ. ಕೃಷ್ಣ ಬಾಲ್ಯ ಲೀಲೆಯನ್ನ ಭಾಗವತದಲ್ಲಿ ನೀವೆಲ್ಲರೂ ಕೇಳ್ತೀರಿ, ಎಷ್ಟೋ ಸ್ಕಂದಗಳಿವೆ. ಆದ್ರೆ ರಾಮನ ಬಾಲ್ಯವನ್ನ ವಾಲ್ಮೀಕಿಯು ಕೂಡ ಬರೀಲಿಲ್ಲ ರಾಮಾಯಣದಲ್ಲಿ. ರಾಮ ಹುಟ್ಟಿ ತೊಟ್ಲಿಗಾಕಿ ರಾಮ ಅಂತ ಹೆಸರು ಕಟ್ಟಾದ್ಮೇಲೆ ಇನ್ನು ತದನಂತರದಲ್ಲಿ ಅವನು ಶಿವಧನಸ್ಸನ್ನ ಮುರಿದು ಸೀತೆಯನ್ನ ಮದುವೆ ಮಾಡ್ಕೊಂಡು ಬರ್ತಾನೆ. ಆದ್ರೆ ಕನಕದಾಸರು ರಾಮನ ಬಾಲ್ಯವನ್ನ ಬರೆದ್ರು. ಏನಂತ? ಅಂಗಳದೊಳು ರಾಮನಾಡಿದ ಚಂದ್ರ ಬೇಕು ಎಂದು ಹಠ ಮಾಡಿದ, ಅಂಗಳದೊಳು ರಾಮನಾಡಿದ ಚಂದ್ರ ಬೇಕು ಚಂದ್ರ ಬೇಕು ಎಂದು ಹಠ ಮಾಡಿದ, ಆ ಅಂಗಳದೊಳು ರಾಮನಾಡಿದ. ತಾಯಿಯ ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ ರಾಮ. ತಾಯಿಯ ಕರೆದು ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಚಿನ್ನಿಕೋಲು ಚೆಂಡು ಬುಗುರಿ ಬೇಡ ಬೇಡ ಎಂದ, ಚಿನ್ನಿಕೋಲು ಚೆಂಡು ಬುಗುರಿ ಬೇಡ ಬೇಡ ಎಂದ, ಚಂದ ಮಾಮನೇ ನನಗೆ ಬೇಕು ಬೇಕು ಎಂದ. ಚಿನ್ನಿಕೋಲು ಚೆಂಡು ಬುಗುರಿ ಬೇಡ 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 ಎಂದ, ಚಂದ ಮಾಮನೆ ಬೇಕು ಎಂದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕು ಎಂದು ಹಠ ಮಾಡಿದ. ಅಳುವ ಧ್ವನಿ ಕೇಳಿ ರಾಜನು ನಿಲ್ಲುವ ಕನ್ನಡಿಯ ತಂದಿಟ್ಟನು, ಕನ್ನಡಿಯ ತಂದಿರಿಸಿದ ಶ್ರೀರಾಮನ ಎತ್ತಿ ಮುದ್ದ.